ಅಮೃತಧಾರೆ ಧಾರಾವಾಹಿಯಲ್ಲಿ ಏನಾಗ್ತಾ ಇದೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಅಮೃತ ತಾಯಿ ಆಗ್ತಾ ಇರೋ ವಿಷಯ ಮನೆಯವರಿಗೆಲ್ಲ ಗೊತ್ತಾಗುತ್ತೆ. ಹಾಗೆ ಗೌತಮ್, ಭೂಮಿಕಾ ಅಂತೂ ತುಂಬ ಖುಷಿಯಾಗಿರ್ತಾರೆ. ಆದರೆ ಈ ಕಡೆ ಶಕುಂತಲಾ ಹೇಗಾದರೂ ಮಾಡಿ ಅವಳು ತಾಯಿ ಆಗಬಾರ್ದು, ತಾಯಿ ಆಗಿದ್ದಾಳೀಗ, ಹೇಗಾದರೂ ಮಾಡಿ ಮಗುನ ಅಬರ್ಷನ್ ಮಾಡಿಸ್ಲೇಬೇಕು ಅಂತ ಹೇಳಿ ಅಂದ್ಕೊಂಡಿರ್ತಾರೆ. ಆ ಕಡೆ ಈ ಕಡೆ ಭೂಮಿಕನಿಗೆ ಶಕುಂತಲಾ ದೇವಿಯವ್ರ ಮೇಲೆ ಅನುಮಾನನೂ ಶುರುವಾಗಿರುತ್ತೆ ಸಣ್ಣದಾಗಿ. ಆದರೆ ಏನು ಮಾಡೋದು ಅಂತ ಇರ್ತಾರೆ. ಆಗ ಶಕುಂತಲಾ ಅವರು ಯೋಚನೆ ಮಾಡಿ, ಇಲ್ಲ, ಅವ್ರ ರೂಮಲ್ಲಿ ಏನೇನು ನಡೆಯುತ್ತೆ, ಹಾಗೆ ಅವ್ರು ಏನೇನು ಮಾತಾಡ್ತಾರೆ, ಪ್ರತಿಯೊಂದು ನನಗೆ ವಿಚಾರ ಗೊತ್ತಾಗಲೇಬೇಕು ಅಂತ ಹೇಳಿ ಯೋಚನೆ ಮಾಡಿ ಗೌತಮನ್ ಕರೆದು, ಗೌತಮ್ ಹಿಡಿಯಪ್ಪ, ಇದು ನಿಮ್ಮ ತಂದೆ ಸರ, ಇದನ್ನು ನೀನು ನಿನ್ನ ಹೆಂಡ್ತಿಗೆ ಕೊಡು, ಅವ್ರು ತುಂಬ ಆಸೆ ಪಡ್ತಾಯಿದ್ರು ಅಂತ ಹೇಳಿ ಕೊಡ್ತಾನೆ. ಆಗ ಗೌತಮ್ ರೂಮಿಗೆ ಬಂದು, ಇಡೀ ಭೂಮಿಕಾ, ಇದು ನಮ್ಮ ತಾಯಿ ಕೊಟ್ಟರು, ನಮ್ಮ ಅಪ್ಪಂದು ಸರ ಅಂತೆ, ಈ ನಿಮಗೆ ಸೇರಬೇಕು ಅಂತ ಹೇಳ್ಕೊಟ್ಟಾಗ ಈ ಕಡೆ ಭೂಮಿಕಾ ಅದನ್ನು ಇಸ್ಕೊತಾಳೆ. ಇಸ್ಕೊಂಡು ಸೂಕ್ಷ್ಮವಾಗಿ ಗಮನಿಸಬೇಕಾದ್ರೆ ಅದರಲ್ಲಿ ಕ್ಯಾಮ್ರಾ ಫಿಕ್ಸ್ ಆಗಿರೋದು ಗೊತ್ತಾಗುತ್ತೆ. ನಿಜ ಹೇಳಿ, ಇದು ಅತ್ತೆನೇ ಕೊಟ್ರಾ ಅಂತ ಹೇಳಿದಾಗ, ಹೌದು ಅಮ್ಮನೇ ಕೊಟ್ಟಳು, ಯಾಕೆ ಕೇಳ್ತಾ ಇದ್ದೀರಾ ನೀವು ಅಂದಾಗ, ಸರಿ ಬಿಡಿ ಏನಿಲ್ಲ ಅಂತ ಹೇಳಿ ಸುಮ್ಮನಾಗ್ತಾಳೆ. ಆದರೆ ಈ ಕಡೆ ಕೂತಿರ್ಬೇಕಾದ್ರೆ ಶಕುಂತಲಾ ಅವರು ಒಂದು ಕಡೆ ಕೂತಿರ್ತಾರೆ. ಆಗ ಬಂದು, ಅತ್ತೆ ನೀವೇನ ಈ ಸರ ಕೊಟ್ಟಿದ್ದು ಅಂತ ಕೇಳಿದಾಗ, ಹೌದಮ್ಮ, ಯಾಕೇನಾಯಿತು, ನಿಂಗೆ ಇಷ್ಟ ಆಗಲಿಲ್ವಾ ಅಂತ. ಇಷ್ಟ ಆದಲ್ಲ ನಾನು ಕೇಳ್ತಾ ಇರೋದು, ಇದು ಯಾಕೆ ಇದರಲ್ಲಿದೆ ಅಂತ ಹೇಳಿ ಚೆನ್ನಾಗಿ ಕೂಗಾಡ್ತಾಳೆ. ಮುಂದಿನ ಸಂಚಿಕೆಯಲ್ಲಿ ಏನೇನಾಗತ್ತೆ, ಶಕುಂತಲಾ ಅವ್ರ ಬಣ್ಣ ಬಯಲು ಮಾಡ್ತಾಳ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.